ಕೆಟ್ಟದನ್ನು ಕೆಲವು ಬಾರಿ ಆ, ಒಳ್ಳೆ ರೂಪದಲ್ಲೂ ತಗೊಳುತ್ತೆ, ಒಳ್ಳೇದನ್ನು ಕೂಡ ಕೆಲವು ಬಾರಿ ಏನ್ ಮಾಡುತ್ತೆ, ಕೆಟ್ಟ ರೂಪದಲ್ಲಿ ತಗೊಳತ್ತೆ. ಅಂದ್ರೆ ಏನರ್ಥ, ಕೆಲವು ಬಾರಿ ಸಣ್ಣ ವಿಚಾರ ಇರುತ್ತೆ, ಅದನ್ನೇ ದೊಡ್ಡದ್ ಮಾಡ್ಕೊಂಡ್ಬಿಡ್ತೀವಿ ನಾವು. ಅವಳ ಅವತ್ ಹಂಗಂದ್ಲು, ಇವತ್ ಹಂಗಂದ್ಲು, ಇವತ್ತೇ ಎಲ್ಲ ಇಷ್ಟನ್ನ ಇಷ್ಟು ಮಾಡ್ತೀವಿ. ಮತ್ತೆ ಕೆಲವು ವಿಚಾರನ ಅಷ್ಟಿರುತ್ತೆ, ಅಷ್ಟನ್ನ ಏನ್ ಮಾಡ್ತೀವಿ, ಇಷ್ಟನ್ ಮಾಡ್ಕೊಳ್ತೀವಿ. ಅದಕ್ಕೆಲ್ಲ ಮೂಲ ಯಾವುದು ಅಂದ್ರೆ ನನ್ನ ಮನಸ್ಸು. ನನ್ನ ಮನಸ್ಸಿನಲ್ಲಿ ಬರುವಂತಹ ಯಾವುದು ಚಿಂತನೆ. ಅದಕ್ಕಾಗಿ ನನ್ನ ಮನಸ್ಸಿನಲ್ಲಿ ಪ್ರತಿನಿತ್ಯ ಬರುವಂತಹ ಚಿಂತನೆಗಳು ಯಾವ್ದಪ್ಪ ಅಂದ್ರೆ ನಾಲ್ಕು ಪ್ರಕಾರದಲ್ಲಿರುತ್ತೆ. ಒಂದು ಸಾಮಾನ್ಯ ಆಲೋಚನೆ, ಇನ್ನೊಂದು ಕಳೆದೋಗಿರುವಂತ ಆಲೋಚನೆ, ಇನ್ನೊಂದು ಮುಂದಕ್ಕೆ ಬರುವಂತ ಆಲೋಚನೆ. ಅದಕ್ಕೆ ಪಾಸ್ಟು, ಪ್ರೆಸೆಂಟು, ಫ್ಯೂಚರ್ ಅಂತ ಹೇಳ್ತಾರೆ. ಇನ್ನೊಂದು ಕೆಲ್ಸಕ್ಕೆ ಇಲ್ಲ, ಬೇಕೇ ಆಗಿಲ್ಲ ಅಂತನ್ನ ತಗೊಂಡ್ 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 ಏನ್ ಮಾಡ್ತಿದೀವಿ ನಾವು, ಅದನ್ನ ಬೇಕೇ ಆಗಿಲ್ಲ, ಕೆಲ್ಸಕ್ಕೆ ಯೂಸ್ ಇಲ್ಲ, ಯೂಸ್ಲೆಸ್ ಥಾಟ್ ಅಂದ್ರೆ ಯಾವ್ದು ಚಿಂತನೆಗಳು. ಆ ಚಿಂತನೆಗಳನ್ನ ತಗೊಂಡು ಅದನ್ನೇ ಮೆಲ್ಕಾಕಿ, ನಾನ್ ಮೆಲ್ಕಾಕೋದಲ್ದೇನೆ ನನ್ನ ವಾತಾವರಣ ಮತ್ತೆ ಅಕ್ಕಪಕ್ಕದವ್ರಿಗೆಲ್ಲ ಓದ್ತೀನ ಕಡೆಗೆ, ಏನಾಯ್ತು ಗೊತ್ತಾ, ಏನಾಯ್ತು ಗೊತ್ತಾ, ಏನಾಯ್ತು ಗೊತ್ತಾ. ಅದ್ರಲ್ಲೂ ಇವತ್ತು ಮೊಬೈಲ್ ಇದೆಯಲ್ಲ, ಒಳ್ಳೆ ಸೇವೆ ಮಾಡುತ್ತಿದು. ಇಲ್ಲಿ ನಡೆದ ತಕ್ಷಣ ಅದಾಗ್ಲೇ ಎಲ್ಲೆಲ್ಲೋ ಎಲ್ಲೆಲ್ಲೋ ಏನಾಗ್ಬಿಟ್ಟಿರ್ತದ, ಅದು ದಾಟೇ ಬಿಟ್ಟಿರ್ತದೆ. ಎಷ್ಟು ಬೇಗ ಮೆಸೇಜ್ ಪಾಸ್ ಆಗುತ್ತೆ ಅಂತಂದ್ರೆ ಹೇಳಕ್ ಅಸಾಧ್ಯ. ಇದಕ್ಕೆಲ್ಲ ಇದೆಲ್ಲ ಏನಾಗ್ತಾ ಇದೆ, ನನ್ನ ಮನಸ್ಸಿನ ಆಲೋಚನೆಗಳನ್ನ ಕೆಡಿಸ್ತಾ ಇದೆ. ಎಲ್ಲಿ ಮನಸ್ಸಿನ ಆಲೋಚನೆಗಳು ಕೆಡ್ತಿದೆಯೋ ಅಲ್ಲಿ ಸಂಬಂಧ ಆಟೋಮೆಟಿಕಲಿ ಕೆಟ್ಟ ಕೆಟ್ಟೋಗ್ಬಿಡತ್ತೆ. ಈಗ ಉದಾಹರಣೆಗೆ ನೋಡಿ, ನನಗೆ ಇವ್ರ ಪರಿಚಯ ಇಲ್ವೇ ಇಲ್ಲ, ಯಾರೋ ಬಂದು ಇವ್ರ ಪರಿಚಯ ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಆಗ ಅಯ್ಯೋ ಅವ್ರು ಸರಿಯಿಲ್ಲ, ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಹುಷಾರಾಗಿ ಮಾತಾಡಿ ಅಂತ ಹೇಳ್ತಾರೆ. ನೋಡಿದ್ರೆ ಅವ್ರಿಗೂ ನನ್ಗೂ ಗೊತ್ತೇ ಇಲ್ಲ, ಹೌದಾ ಸರಿಗಿಲ್ವಾ ಅವರು. ಅಲ್ಲಿಗೆ ನನ್ನ ಇಲ್ಲಿ ದೃಷ್ಟಿಕೋನ, ಆ ದೃಷ್ಟಿಕೋನ ಚೇಂಜ್ ಆಗ್ಲಿಕ್ಕೆ ಜೀವನದಲ್ಲಿ ನಾವು ಹೋಗ್ಬೇಕಾದ್ರೆ ಈಗ ಪಾಂಡವಪುರಕ್ಕೆ ಬರ್ತಿದೀವಿ ಅಂತ ಇಟ್ಕೊಳ್ಳಿ, ಸ್ಟೇಷನ್ ಹತ್ರನೇ ಪ್ರಿಪೇರ್ ಆಗ್ತೀವಿ ಮೆಂಟಲಿಯಿಂದ. ನೋಡು ಊರ್ ಬತ್ತೈತೆ, ಸಾಮಾನು ಎಲ್ಲೆಲ್ಲಿದಾವ ಒಂದ್ ಕಡೆ ತಗೋ, ಹೇಳ್ಕೋಬೇಕು, ಜನ ಬೇರೆ ಆಮೇಲೆ ಏನ್ ಮಾಡ್ತಾರೆ ಇಳಿಯಕ್ಕೆ ಬಿಡಲ್ಲ, ಪ್ರಿಪೇರ್ ಆಗ್ತೀವಿ. ಹಾಗೆ ಈ ನಾವು ಜೀವನದ ಪ್ರಯಾಣದಲ್ಲಿ ಈಗ ಹೋಗಾದ್ಮೇಲೆ ಏನು ಮಾಡಕ್ಕಾಗಲ್ಲ, ಹೋಗಕ್ ಮೊದ್ಲೇ ಅಂದ್ರೆ ಇಳಿಯಕ್ ಮೊದ್ಲೇ ನಮ್ಮ ಜೀವನದ ಮುಂದಿನ ಭವಿಷ್ಯ ಅನ್ನುವಂಥದ್ದೇನಿದೆ ಅದನ್ನ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತಂದ್ರೆ ನೋಡಿ, ಯಾರೊಬ್ರು ಕೂಡ ಸಾಯಲ್ಲ, ದೇಹ ಬಿಡ್ತೀವಷ್ಟೇ. ಯಾಕೆ ಅಂತಂದ್ರೆ ಕರ್ಮದಲ್ಲೇ ಎಷ್ಟೋ ಬಾರಿ ಅಂದಿರ್ತೀವಿ, ನಮ್ಮ ಮುಖದಿಂದನೇ ಬಂದಿದೆ, ಅಯ್ಯೋ ಹಿಂದೆ ಏನ್ ಕರ್ಮ ಮಾಡಿದ್ನೋ ಇವ್ರನ್ ಕಟ್ಕೊಂಡು ಅನುಭವಿಸ್ತಾ ಇದ್ದೀನಿ ಅಂತ. ಮುಂದಕ್ಕೇನೋ ಗೊತ್ತಿಲ್ಲ, ಮುಂದಕ್ಕಿನ್ನೇನ್ ಅನುಭವ ಮಾಡ್ಬೇಕು ಅಂದ್ರೆ ಹಿಂದೆನೂ ಇದ್ದೆ, ಈಗ್ಲೂ ಇದ್ದೀನಿ, ಮುಂದಕ್ಕೂ ಇರ್ತೀನಿ. ಅಂದ್ರೆ ಏನರ್ಥ, ನಾನ್ ಆತ್ಮ ಸಾಯಲ್ಲ, ನಾನ್ ಆತ್ಮ ಏನು ಅಮರ.
ಅದಕ್ಕೆ ನೋಡಿ, ಇವ್ರದ್ದು ಯಾವುದು ಒಂದು ಉತ್ತರ ಕ್ರಿಯಾದಿ ಪತ್ರಿಕೆನ ನೀವೆಲ್ಲ ಪ್ರಿಂಟ್ ಮಾಡಿಸಿದಿರಾ, ಅದ್ರಲ್ಲಿ ಸತ್ತವರ ಆತ್ಮಕ್ಕೆ ಶಾಂತಿ ಕೋರಬೇಕಾಗಿ ವಿನಂತಿ ಅಂತ ಹಾಕ್ಸಿದಿರಾ, ಹಾಕಿದಿರಾ? ಅಂದ್ರೆ ಏನರ್ಥ? ದೇಹ ಅವತ್ತೇ ಮಣ್ಣಾಗ್ಬಿಟ್ಟಿದೆ, ಆದ್ರೆ ಈಗ ಶಾಂತಿ ಬೇಕಾಗಿರೋದು ಯಾವ್ದಕ್ಕೆ? ಆತ್ಮಕ್ಕೆ. ಅಂದ್ಮೇಲೆ ಆತ್ಮ ಇದೆ ಅಂತ ತಾನೇ ಅರ್ಥ. ಆತ್ಮ ಸತ್ತಿಲ್ಲ. ಹಾಗಾದ್ರೆ ಆತ್ಮ ಮುಂದಿನ ಪೀಳಿಗೆಗೆ ಹೋಗ್ಬೇಕು ಅಂತಂದ್ರೆ ಈ ಜನ್ಮದಲ್ಲಿ ನಾನೇನು ಒಳ್ಳೇದನ್ ಮಾಡಿರ್ತೀನಿ, ಕೆಟ್ಟದನ್ ಮಾಡಿರ್ತೀನಿ, ಅಷ್ಟೇ ನನ್ ಜೊತೆನಲ್ಲಿ ಬರುವಂಥದ್ದು. ಅದಕ್ಕೆ ನೋಡಿ, ಪ್ರಪಂಚದಲ್ಲಿ ಹೇಳ್ತಾರೆ, ಈಗ ಸುಟ್ಟಾಕಿದ್ರೆ.
ಪ್ರಪಂಚ ಬಿಟ್ಟು ಎಲ್ಲರೂ ಹೋಗೋದಂತೂ ಒಂದ್ ದಿವಸ ಇದ್ದೇ ಇದೆ. ಆದ್ರೆ ಈ ಒಂದು ಪ್ರಪಂಚ ಬಿಟ್ಟೋಗೋದಕ್ ಮುಂಚೆ, ಈ ದೇಹನ ಬಿಟ್ಟೋಗೋದಕ್ ಮುಂಚೆ ನಾನು ನನ್ನ ಜೀವನದಲ್ಲಿ ಶ್ರೇಷ್ಠ ಕರ್ಮಗಳನ್ನ ಮಾಡ್ಬೇಕು, ಶ್ರೇಷ್ಠ ಚಿಂತನೆಯನ್ನ ಮಾಡ್ಬೇಕು. ಆ ಚಿಂತನೆಯ ತರಂಗಗಳನ್ನ ಗೌರಮ್ಮನವರ ಆತ್ಮಕ್ಕೆ ಶಾಂತಿ ದಾನವನ್ನ ನಾವೆಲ್ಲರೂ ಸಹ ಸೇರಿ ಈಗ ಮಾಡೋಣ. ಎಲ್ರೂ ಶಾಂತ ಚಿತ್ತರಾಗಿ ತಾವೆಲ್ಲೆಲ್ಲಿ ನಿಂತಿದ್ದೀರೋ ಅಲ್ಲೇ ಕುಳಿತುಕೊಂಡ್ರೆ ಒಳ್ಳೇದು. ಕುಳಿತುಕೊಳ್ಳಕ್ಕಾಗಲ್ಲ ಅಂದ್ರೆ ಯಾರೂ ಕೂಡ ಮಾತನಾಡದೆ ತಮ್ಮ ಕಣ್ಣುಗಳನ್ನ.